ಹ್ಮ್ ಕೆಲಸ ಅಂದ್ರ ಒಮ್ಮಿಕ್ಲೆ ಯಾವ ಸಿಗುದಿಲ್ಲ. ಒಂದೆರಡು ದಿನ ಬಿಟ್ಕೊಂಡ್ ಬರ್ರಿ, ನೋಡೋಣಂತ. ಯಾರಾರ ನನಗ ಕೆಲ್ಸಕ್ಕೆ ಬೇಕು ಅಂತ ಹೇಳಿದ್ರಂದ್ರ ಅದ್ರ ಬಗ್ಗೆ ನಿಮಗ ತಿಳಿಸ್ತೇನೆ. ಆದ್ರ ಈಗ ಸದ್ಯ ಯಾವ ಕೆಲಸನೂ ಖಾಲಿ ಇಲ್ಲ. ಸರಿ, ನಿಮ್ಮಿಂದ ಬಹಳ ಉಪಕಾರ ಆತ, ನಾವಿನ್ನ ಬರ್ತೇವಿ. ಯಾಕೋ ಇವ್ರಿಬ್ಬರನ್ನು ನೋಡಿದ್ರ ಇವರು ಸುಳ್ಳು ಹೇಳಕತ್ತಿಲ್ಲ ಅಂತ ನನಗನ್ನಿಸ್ತತಿ. ಆದ್ರ ಇವ್ರಿಗೆ ಈಗ ಸದ್ಯಕ್ಕ ನೆಲಿ ಹುಡುಕಿ ಕೊಡ್ಬೇಕಂದ್ರ ಕಷ್ಟ ಆಕೇತಿ. ಯವ್ವ, ಏ ತಂಗಿ, ಅಂದಂಗ ಇವತ್ತ ಈ ಊರಾಗ ಎಲ್ಲಿರ್ತೀರಿ?
ಇವತ್ತಷ್ಟ ಅಲ್ರಿ, ಇನ್ಮೇಲೆ ಈ ಊರಾಗ ನಾವು ಎಲ್ಲಿ ಇರ್ತೇವೆ ಏನ ನಮ್ಗ ಗೊತ್ತಿಲ್ಲ.
ಹೌದಕ್ಕವ, ನಾವು ಈ ಊರಿಗೆ ಹೊಸಬ್ರು ಅಂತ ಹೇಳಿದ್ನಲ್ಲ. ನಮಗ ಬಂಧು ಬಳಗ, ನಮ್ಮವರು ತಮ್ಮವರು ಅನ್ನೋರು ಯಾರು ಇಲ್ಲ. ನಮ್ಮನ್ನ ಪರಿಸ್ಥಿತಿ ಎಲ್ಲಿ ಕರ್ಕೊಂಡು ಹೋಗ್ತೈತೋ ಅಲ್ಲಿ ಇದ್ದು ಜೀವನ ಮಾಡ್ತೀವಿ. ಇವ್ರಿಬ್ರು ಹೇಳೋದ್ ನೋಡಿದ್ರೆ ನಂಬ್ಲಿಯೋ ಏನ ಬ್ಯಾಡೋ ಅನಸ್ತತಿ. ಈಗಿನ ಕಾಲದಾಗ ಯಾರನ್ನೂ ಅಷ್ಟ ಸುಲಭವಾಗಿ ನಂಬಕ್ಕಾಗಲ್ಲ. ಮೊದ್ಲ ಮನ್ಯಾಗ ನನ್ನ ಮಗ ನಾನು ಇಬ್ರೇ ಇರ್ತೇವಿ. ಒಂದ್ ವೇಳೆ ಇವ್ರೇನಾದ್ರೂ ಕಳ್ಳರಾಗಿದ್ರ ಅಷ್ಟೇ ಯಾಕ, ಒಂದ್ ವೇಳೆ ಕೊಲೆಗಾರರಾಗಿದ್ರ ಅಷ್ಟೇ ಯಾಕ, ನನ್ನ ಮಗನ ಏನಾರ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗಿ ಏನಾರ ಮಾಡಿದ್ರ ಅಷ್ಟೇ ಯಾಕ? ಅಕ್ಕವ, ನನಗ ಗುರ್ತು, ನಾವು ಅಪರಿಚಿತರಂತ ಹೇಳಿ ನಮ್ಮ ಮೇಲೆ ಹಂಗ ವಿಶ್ವಾಸ ಮಾಡ್ಬೇಕು ಅಂತ ನಿನ್ನ ಮನಸ್ನ್ಯಾಗ ಗೊಂದಲ ಆಗೇತಿ. ಯಾಕಂದ್ರ ಈಗಿನ ಪರಿಸ್ಥಿತಿ ಹಂಗೈತಿ, ಯಾರು ಯಾರ ಮೇಲೆ ವಿಶ್ವಾಸ ಮಾಡುವಂತ ಕಾಲ ಉಳ್ಕೊಂಡಿಲ್ಲ. ಅಕ್ಕವ, ನೀ ಏನು ತಲೆ ಕೆಡಿಸ್ಕೋಬೇಡ. ನಾವು ಇಲ್ಲಿ ಎಲ್ಲಿ ಇರುವುದಿಲ್ಲ, ಇಲ್ಲೇ ಸಮೀಪ ಯಾವ್ದಾರ ಒಂದು ಗುಡಿಯೊಳಗ ಇವತ್ತೊಂದಿನ ಕಳಿತೇವಿ. ಆದ್ರ ನಮಗೆಲ್ಲರ ಒಂದು ಕೆಲಸ ಹಚ್ಚಿಕೊಟ್ಟ ಪುಣ್ಯ ಕಟ್ಕೋರ ಅಕ್ಕವ. ನೀ ಅನ್ನೋದು ಖರೆ ಐತಿ, ಆದ್ರ ಯಾಕೋ ನಿನ್ನ ನೋಡಿದ್ರ ನನಗ ಒಳ್ಳೆಯವರು ಅಂತ ನನ್ನ ಮನಸ್ಸು ಹೇಳಕ್ ಕುಂತತಿ. ಒಂದು ಕೆಲಸ ಮಾಡ್ರಿ, ನಮ್ಮ ಮನ್ಯಾಗ ಇನ್ನೂ ಒಂದು ಕೋಲೆ ಐತಿ, ಬೇಕಂದ್ರ ನಿಮಗ ಮನಿ ಸಿಗೋ ಮಟ ಆ ಕೋಲ್ಯಾಗ ಇರ್ರಿ. ನಾಳೆ ಮುಂಜಾನೆದ್ದು ಯಾವ್ದಾರ ಒಂದು ಕೆಲಸ ಐತೋ ಏನು ಅಂತ ಹುಡುಕಿ ನಿಮಗ ಹೇಳ್ತೇನಿ. ಅಕ್ಕವ, ನಿಮ್ಮ ಮನ್ಯಾಗ ನಾವ್ ಇದ್ದು ನಿನಗ ತೊಂದ್ರೆ ಕೊಡಾಕ ನಮಗ ಮನಸ್ಸಿಲ್ಲ. ಬ್ಯಾಡಕ್ಕವ, ನಾವು ಇಲ್ಲೇ ಯಾವ್ದಾರ ಗುಡಿಯೊಳಗ ಆಶ್ರಯ ಪಡಿತೇವಿ.
ಯಾರಿವ್ರು? ನಮ್ಮವ್ವ ಇವ್ರ ಕೂಟ ಇಷ್ಟೋತನದಿಂದ ಏನ್ ಮಾತಾಡಕ್ ಕುಂತಾಳ?
ಆತ್ ತಗೋ ಅಕ್ಕವ, ನಾವು ಹೋಗಿರ್ತೇವಿ, ಮುಂಜಾನೆ ಎದ್ದು ಬರ್ತೇವಂತ.
ಯವ್ವ, ಯಾರಿವ್ರು?
ಆ ಇವ್ರ ಈ ಊರಿಗೆ ಹೊಸಬ್ರಂತ, ಪಾಪ ಏನೋ ಕೆಲಸ ಬೇಕಂತ ಕೇಳ್ಕೊಂಡು ಬಂದಾರ.
ಏನ ನೀನ ಇವ್ರಿಗೆ ಕೆಲಸ ಹುಡುಕಿ ಕೊಡ್ಬೇಕಂತ? ಹ್ಮ್ ಅಲ್ಲ, ನಮ್ಮಪ್ಪನ ಇಲ್ಲಿ ಸರಿಯಾದ ಕೆಲಸನೂ ಇಲ್ಲ, ಪಗಾರನೂ ಇಲ್ಲ ಅಂತ ದುಬೈಕ್ ಹೋಗ್ಯಾನ ದುಡಿಯಾಕ. ಹ್ಮ್ ಇವ್ರಿಗೆ ನಮ್ಮವ್ವ ಕೆಲಸ ಹುಡುಕಿ ಕೊಡ್ಬೇಕಂತ. ಸರಿ ಸರಿ, ನಾನು ಕಾಲೇಜಿಗೆ ಹೋಗ್ಬರ್ತೇನೆ.
ಹಾ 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 ನೀನೇ ಕಾಲೇಜ್ ಹೋಗ್ಬಾ, ಹೋಗು. ಅಂದಂಗ ನಿನ್ನ ಹೆಸರು? ಅಕ್ಕವ, ನಂದು ಗಿರ್ಜಾ ಅಂತ. ಹ್ಮ್ ಗಿರ್ಜಾ. ನೋಡ್ ಗಿರ್ಜವ್ವ, ಅವ ನನ್ನ ಮಗ, ಒಬ್ಬನ ಮಗ. ಹ್ಮ್ ಇಷ್ಟೊತ್ತಿಗಾಗ್ಲೇ ಡಿಗ್ರಿ ಮುಗಿಬೇಕಾಗಿತ್ತ. ಎಲ್ಲ ನನ್ನ ಹಣೆ ಬರಹ, ಫೇಲ್ ಆಗಿ ಆಗಿ ಹನ್ನೆರಡು ಕಲ್ಯಾಕ ಕುಂತಾನ. ಹ್ಮ್ ಅದೆಲ್ಲ ಹಂಗಿರ್ಲಿ. ನೋಡ್ರಿ, ಬೇಕಂದ್ರ ನಮ್ಮ ಮನೆಯೊಳಗ ಒಂದು ಕೋಲಿ ಖಾಲಿ ಐತಿ, ಇರ್ತೇನಂದ್ರ ನಂದು ಏನು ಅಭ್ಯಂತರ ಇಲ್ಲ. ಅಂದಂಗ ಓನರ್ಗೆ ಗೊತ್ತಾಗೋಕ್ಕಿಂತ ಮುಂಚೆ ನೀವೆಲ್ಲರ ಮನೆದು ವ್ಯವಸ್ಥೆ ಮಾಡ್ಕೋಬೇಕ. ಏನ ಒಂದ್ ನಾಲ್ಕೈದು ದಿನ ಬಾಳ ಅಂದ್ರ ಒಂದ್ ವಾರ ಇರಬಹುದು, ಇದಕ್ಕಿಂತ ಹೆಚ್ಚಿಗೆ ಅಂದ್ರ ಆಗುದಿಲ್ಲ.
ಅಕ್ಕಾರ, ನಿಮ್ಮ ಮನ್ಯಾಗ ಇರುದದು ಏನು ಬೇಡ, ಏನ ನಿಮ್ ಪರಿಚಯ ಇದ್ದಲ್ಲೇ ಒಂದ್ ಕೆಲಸ ಕೊಡಿಸ್ಬಿಡ್ರಿ, ಅಷ್ಟ ಸಾಕ. ದುಡುದು ಎಲ್ಲಾದ್ರೂ ಒಂದು ನೆಲಿ ಮಾಡ್ಕೊಂತೇವಿ.
ನಿಮ್ಮಿಬ್ಬರನ್ನು ನೋಡಿ ನನಗಂತೂ ಭಾರಿ ಖುಷಿ ಆತ. ದುಡಿಬೇಕನ್ನೋ ಛಲ ಐತಿ. ಸರಿ, ನಿಮ್ಮಿಬ್ಬರಿಗೆ ದೇವ್ರು ಒಳ್ಳೇದ್ ಮಾಡ್ತಾನ. ಮುಂಜಾನೆ ನಮ್ಮ ಮನೆಗೆ ನಾಷ್ಟಾ ಮಾಡಕ ಬರ್ರಿ, ಆಮೇಲೆ ಒಂದ್ ಯಾವ್ದಾರ ಕೆಲ್ಸದ್ದು ವ್ಯವಸ್ಥಾನ ಮಾಡಿಸ್ತೇನೆ.
ಸರಿ ಅಕ್ಕಾರ, ನಾವಿನ್ನ ಹೋಗಿ ಬರ್ತೇವ್ರಿ.
ಹೋಗ್ ಬರ್ರಿ. ಪಾಪ ಇಬ್ಬರನ್ನು ನೋಡಿದ್ರ ಏನೋ ಸಮಸ್ಯೆ ಬಂದು ಊರ್ ಬಿಟ್ಟು ಇಲ್ಲಿ ಬಂದವ್ರ ಹಂಗ ಕಾಣಿಸ್ತಾರ. ಹ್ಮ್ ನಮ್ ಕೈಲಾಗಿದ್ದ ಏನೋ ಒಂದು ಸಹಾಯ ಮಾಡಿದ್ರಾತ.
ಹ್ಮ್ ಹ್ಮ್ ಕೈಲಾಗಿದ್ದು ಸಹಾಯ ಮಾಡುವಂತಿ. ಮೊದ್ಲ ಮೂರ್ ತಿಂಗಳದ್ದು ಮನಿ ಬಾಡಿಗೆ ಕೊಡು.
ಥು, ಈ ಹಾಳಾದವ ಈಗ ಬರ್ಬೇಕಾಗಿತ್ತ.
ಏನ್ವಾ ಸಾವಿತ್ರಿ, ಎಲ್ಲೈತಿ ಮೂರ್ ತಿಂಗಳ ಬಾಡಿಗೆ?
ಆ, ಎಣ್ಣ, ಅದು ಏನಂದ್ರ?
ಮುಚ್ಚು ಬಾಯ್, ಎಣ್ಣ ಗಿಣ್ಣ ಅಂದಿ ಮನಿ ಖಾಲಿನ ಮಾಡಿಸ್ತಾನೆ.
ಆ, ಅದು ಅಲ್ಲ.
ಅಲ್ಲಾನು ಇಲ್ಲ ಬೆಲ್ಲಾನು ಇಲ್ಲ, ಮೂರ್ ತಿಂಗಳಿಂದ ಬಾಡಿಗೆ ಕೊಟ್ಟಿಲ್ಲ. ಪುಕ್ಷೇಟಿ ನನ್ನ ಮನ್ಯಾಗಿರಾಕ ಇದು ಧರ್ಮಛತ್ರ ಅಲ್ಲ. ಏನ ಪಾಪ ಗಂಡ ಇಲ್ದಕಿ ಇವತ್ತು ಕೊಡ್ತಾಳ ನಾಳೆ ಕೊಡ್ತಾಳ ಅಂತ ಹೊಟ್ಟೆಗ್ ಹಾಕೊಂತ ಇಲ್ಲಿ ಮಠ ಬಂದನಿ. ಯಾಕೋ ಮನಿ ಬಾಡಿಗೆ ಬರಂಗ ಕಾಣವಲ್ದ.
ಇಲ್ಲ ಇಲ್ಲ, ಈ ತಿಂಗಳ ನಾ ಮನಿ ಬಾಡಿಗೆ ಕೊಟ್ಟ ಬಿಡ್ತೇನೆ.
ಆ ಈ ತಿಂಗಳ ಮನಿ ಬಾಡಿಗೆ ಕೊಟ್ಟ ಬಿಡ್ತೀಯ? ಎರಡು ತಿಂಗಳಿಂದ ಇದನ್ನ ಹೇಳಾಕ್ ಕುಂತಿದಿ ನೋಡ. ಇವತ್ತು ಸಂಜೆ ಒಳಗ ಮನಿ ಬಾಡಿಗೆ ಕೊಡ್ಬೇಕ, ಇಲ್ಲ ನಾ ಹೇಳಿದ್ನಲ್ಲ ಹಂಗ ಕೇಳ್ಬೇಕ. ನಾ ಹೇಳ್ದಂಗ ಕೇಳಿದೆ ಅಂದ್ರ ಮನಿಗೆ ಒಂದ್ ರೂಪಾಯಿ ಬಾಡಿಗೆ ಕೊಡೋದು ಬೇಡ. ನೋಡು, ನಿನ್ನ ಗಂಡ ದುಬೈಕ ದುಡಿಯಾಕ ಹೋಗ್ಯಾನ ಅಂತ ಹೇಳ್ತಿದಿ. ಇವತ್ತಿಗೆ ಅವ ಹೆಂಗದಾನ, ಯಾವಾಗ ಬರ್ತಾನ ಅನ್ನೋದ ಗೊತ್ತಿಲ್ಲ. ಅವ ಜೀವಂತ ಅದಾನೋ ಇಲ್ಲೋ ಅದ ಗೊತ್ತಿಲ್ಲ. ಅದಕ್ಕ ಗಂಡ ಗಂಡ ಅಂತ ಗಂಡನ್ ಜಪ ಮಾಡೋದು ಬಿಡು. ನೀ ಏನಾರ ನಾ ಹೇಳ್ದಂಗ ಕೇಳಿದೆ ಅಂದ್ರ ನಿನಗ ಮನಿ ಫ್ರೀ ಕೊಡ್ತೇನಿ. ಅಷ್ಟ ಯಾಕ, ನಿನ್ನ ಮಗಗ ತಂದೆಯಾಗಿ ನಿನಗ.
ಥು, ನಿನ್ನ ಬಾಯಾಗ ಇಂಥ ಮಾತಾಡಕ ಒಂಚೂರು ನಾಚಿಕೆ ಅನ್ನೋದಾಗೋದಿಲ್ಲ. ಅಲ್ಲ, ನೀ ನೋಡಿದ್ರ ನಮ್ಮಪ್ಪನ ವಯಸ್ಸಿನವದಿ, ಇಂಥ ಮಾತ್ ಮಾತಾಡ್ತೀಯಲ್ಲ, ಥು, ನೀ ಮನುಷ್ಯ ಅನ?
ಮನುಷ್ಯ ಇರೋದಕ್ಕ ಬದುಕು ದಾರಿ ತೋರ್ಸಾಕ್ ಕುಂತೇನಿ. ನೋಡ, ಒಂದ ನಾ ಹೇಳ್ದಂಗ ಕೇಳ್ಬೇಕ. ಇಲ್ಲ ಇವತ್ತ ಆರ್ ಗಂಟೆ ಒಳಗ ನನ್ನ ಮನಿ ಬಾಡ್ಗಿ ಮೂರ್ ತಿಂಗಳದ ನನ್ನ ಕೈಯಾಗ ಕೊಡ್ಬೇಕ, ತಿಳಿತಿಲ್ಲ?
ಅಲ್ಲ, ಇವತ್ ಸಂಜೆ ಮಟ ಅಂದ್ರ ಅಷ್ಟು ದುಡ್ಡು ನಾ ಎಲ್ಲಿಂದ ತಗೊಂಡ್ಬರ್ಲಿ? ಇನ್ನು ಒಂದ್ ವಾರದಾಗ ಮೂರ್ ತಿಂಗಳ ಬಾಡಿಗೆ ಕೊಟ್ಟು ಬಿಡ್ತೇನೆ.
ಏನ ಒಂದು ವಾರ? ಹ, ಸಂಜೆ ಆರ ಒಳಗ ರೊಕ್ಕ ಬರ್ಲಿಲ್ಲ ಏಳು ಗಂಟೆಕ ಮನೆಯಾಗಿದ್ದಿದ್ದ ಸಾಮಾನ ರಸ್ತೆ ಮೇಲೆ ಇರ್ತಾವ. ಕಂಡ್ ಕಂಡವ್ರಿಗೆಲ್ಲ ನನ್ನ ಮನಿ ಧರ್ಮಛತ್ರ ಆಗ್ಯಾವ.
ಅಲ್ಲ, ಇವತ್ ಸಂಜೆ ಮಟನ ಇಷ್ಟೊಂದು ದುಡ್ಡು ನಾ ಎಲ್ಲಿಂದ ಹೊಂದಿಸಿ ಕೊಡ್ಲಿ? ಇಷ್ಟು ಕಡಿಮೆ ಬಾಡಿಗೆ ಒಳಗ ನನಗ್ ನೋಡಿದ್ರ ಎಲ್ಲೂ ಮನೆ ಸಿಗಲ್ಲ ಅಂತ ಇವನ ಮನ್ಯಾಗ ಇದ್ರ ಇವನ ಕಾಟ ನನಗ ಅತಿ ಆಗೈತಿ. ಏನ್ ಮಾಡ್ಲಿ ನಾನು, ಒಂದು ತಿಳಿವಲ್ತ.
ಗಿರ್ಜಾವ್ರ ಮನಿ ಮಾಲಕ ಬಂದ ಆ ಹೆಣ್ಮಗಳಿಗೆ ಪಾಪ ಏನೋ ಬೈದಿದ್ದಕ್ಕ ಅವರು ಹತ್ಕೊಂತ ನಿಂತಾರ.
ಹೌದ್ರಿ, ಅವನು ಏನೋ ಕೈ ಮಾಡಿ ಹೇಳ್ತಿದ್ದ, ಪಾಪ ಅವರು ಬೇಜಾರ್ ಮಾಡ್ಕೊಂಡು ಹತ್ಕೋ ಅಂತ ನಿಂತಾರ.
ನಮಗ ಕೆಲ್ಸ ಕೊಡಿಸ್ತೇನೆ ಅಂತ ಪಾಪ ಅಷ್ಟ್ ಹಚ್ಕೊಂಡ್ ಮಾತಾಡ್ಯಾರ. ಅವ್ರಿಗೆ ಏನ್ ತೊಂದ್ರೆ ಆಗೈತೋ ಏನೋ.
ಸರಿ, ನಾನು ಹೋಗಿ ಕೇಳ್ತೇನೆ. ಅಕ್ಕವ, ನೀವ ನೀವು ಮತ್ತೆ ವಾಪಸ್ ಬಂದ್ರಿ? ಈಗ ನನಗ ಸ್ವಲ್ಪ ಕೆಲಸ ಐತಿ, ನಾಳೆ ಮುಂಜಾನೆ ನಿಮಗೆಲ್ಲ ಎಲ್ಲಾದ್ರೂ ಕೆಲಸ ಇದ್ರ ಹುಡುಕಿ ಕೊಡ್ತೇನೆ. ಈಗ ಇಲ್ಲಿಂದ ಹೋಗ್ರಿ. ಸರಿ ಸರಿ, ನಾಳೆ ಬರ್ತೇವೆ ಅಕ್ಕವ. ಏನಿಲ್ಲ, ಅವ್ರು ಯಾರೋ ಬಂದಿದ್ರಲ್ಲ, ಏನೋ ಹೇಳ್ತಾ ಇದ್ರ, ಅದಕ್ಕ ಏನಾದ್ರೂ ವಿಷಯ ಆಯ್ತಾ ಅಂತ ಕೇಳಕ್ ಬಂದೆ. ನೋಡ, ಅದು ನನ್ನ ಮನೆ ವಿಷಯ, ಅದನ್ನ ತಗೊಂಡ ನಿಮಗೇನು ಆಗ್ಬೇಕಾಗಿಲ್ಲ. ಇದಕ್ಕ ಯಾರನ್ನು ಹಚ್ಕೋಬಾರ್ದು ಅಂತ ತಿಳಿದವರು ಹೇಳ್ತಾರ. ನಮ್ದು ಏನಾದ್ರೂ ವ್ಯವಹಾರ ಇರ್ತೈತಿ, ಅದನ್ನೆಲ್ಲ ಕಟ್ಕೊಂಡ ನಿಮಗೇನು ಆಗ್ಬೇಕಾಗಿಲ್ಲ. ಸರಿ ಸರಿ, ನೀವಿನ್ ಹೋಗ್ರಿ.
ಅಕ್ಕಾರ ತಪ್ಪು ತಿಳ್ಕೊಬೇಡ್ರಿ, ನೀವು ನಮಗ ಕೆಲ್ಸ ನೋಡ್ತೀನಿ ಅಂತ ಹೇಳಿ ಇಷ್ಟು ಒಳ್ಳೆ ಮನಸ್ಸಿಂದ ಒಂದು ಭರವಸೆ ಕೊಟ್ರಿ. ಹಂಗ ನಾವು ಮಾನವೀಯತೆ ದೃಷ್ಟಿಯಿಂದ ನಿಮ್ಗೆ ಏನಾರು ತೊಂದರೆ ಐತ್ಯಾ, ಏನಾದ್ರೂ ಇದ್ರ ನಮ್ಮ ಕೈಲೇ ಸಹಾಯ ಮಾಡೋಣ ಅಂತ ಕೇಳಿದ್ವಿ ಅಷ್ಟ. ಇದ್ರಿಂದ ನಿಮಗ್ ಬೇಜಾರಾಕೈತಂತ ನಾವ್ ಅನ್ಕೊಂಡಿರ್ಲಿಲ್ಲ.
ನನಗೇನು ಬೇಜಾರಿಲ್ಲ, ಅದು ಏನಿಲ್ಲ, ನಾನು ಒಂದ್ ಮೂರು ತಿಂಗಳ ಬಾಡಿಗೆ ಕೊಟ್ಟಿಲ್ಲ ಮನೀದ. ಅದಕ್ಕ ಆ ಮುದುಕ ಬಂದು ಇಷ್ಟೆಲ್ಲ ರಂಪಾಟ ಮಾಡಿ ಹೋದ.
ಅಂದ್ರ ಆ ಮುದುಕ ಈ ಮನಿ ಮಾಲಕ?
ಹ್ಮ್, ಈ ಮನಿ ಅಷ್ಟ ಅಲ್ಲ, ಈ ಇಡೀ ಒಟ್ಟರದಾಗಿನ ಎಲ್ಲ ಆ ಮುದುಕನ್ ಮನಿ. ಸ್ವಲ್ಪ ಈ ನಡುವ ಕೆಲಸ ದುಡಿಮಿ ಕಡಿಮಿತ್ತು.
ಅಕ್ಕಾರ, ನೀವ್ ಏನ್ ತಿಳ್ಕೊಳಂಗಿಲ್ಲ ಅಂದ್ರ ನಮ್ಮ ಹತ್ರ ಸ್ವಲ್ಪ ದುಡ್ಡು ಐತಿ, ತಗೋರಿ, ಅವ್ರಿಗೆ ಮನಿ ಬಾಡಿಗೆ ಕೊಡ್ರಿ. ನಮಗೆಲ್ಲರ ಕೆಲಸ ಹುಡುಕಿ ಕೊಟ್ರ ಅಷ್ಟ ಸಾಕು.
ಆ, ನಿಮ್ಮ ಹತ್ರ ನಾ ದುಡ್ಡು ಇಸ್ಕೊಳ್ಳೋದ? ನೀವ ಪಾಪ ದಿಕ್ಕು ದೇಶ ಇಲ್ದಂಗ ಈ ಊರಿಗೆ ಬಂದಿರಿ. ನಿಮ್ಮಂತವ್ರ ಕಡೆ ಸಹಾಯ ತಗೊಂಡ್ರ ಆ ದೇವ್ರು ನನ್ನ ಮೆಚ್ಚುವುದಿಲ್ಲ.
ಅಕ್ಕಾರ, ಹಂಗ ಅನ್ಬೇಡ್ರಿ. ನಾವು ನಿಮಗೊಂದ್ ಸಹಾಯ ಮಾಡಿದ್ರ ನಿಮ್ಮಿಂದ ನಮಗ ಹತ್ತು ಸಹಾಯ ಸಿಗಬಹುದು.
ಹೌದಕ್ಕವ, ಅವ್ರು ಹೇಳೋದು ಖರೆ ಐತಿ. ಅಲ್ಲ, ಆದ್ರೂ ನಿಮ್ಮ ಹತ್ರ ನಾನು ದುಡ್ಡನ ಹೆಂಗ? ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರೇ, ತಮ್ಮಲ್ಲೇ ಕೈ ಮುಗಿದು ಕೇಳ್ಕೊತೀನ್ರಿ, ನಮ್ಮ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ಗೆ ಹೋಗ್ರಿ, ಸ್ವೈಪ್ ಮಾಡ್ರಿ, ಹೈಪ್ ಅಂತ ನೋಟಿಫಿಕೇಶನ್ ಸಿಗ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಹಳ್ಳಿ ಕಿಡ್ಡಿ ಚಾನಲ್ಗೆ ತಮ್ಮೆಲ್ಲರ ಸಪೋರ್ಟ್ ಅನ್ನ ಕೊಡಿ. ಹಂಗ ವೀಕ್ಷಕರೇ, ಈ ಕತಿ ನಿಮಗೆ ಹೆಂಗ ಅನಿಸ್ತು ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ವೀಕ್ಷಕರೇ, ಲಕ್ಷ್ಮಕ್ಕ ಕತಿ ಯಾಕೆ ಹಾಕುವಲ್ರಿ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡಿರಿ. ಏನ್ ಮಾಡ್ಲಿ ಸ್ನೇಹಿತರೆ, ತಾವೆಲ್ಲರೂ ಕೂಡ ಪ್ರತಿ ಒಂದು ವಿಡಿಯೋಕ್ಕ ಒಂದೇ ಒಂದು ಕಮೆಂಟ್ ಮಾಡಿ ನನಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ನನಗೂ ಕೂಡ ಒಂದು ಕತೆ ಮಾಡೋದಕ್ಕೆ ಸ್ಫೂರ್ತಿ ಸಿಗ್ತೈತಿ. ಅದಕ್ಕೆ ದಯಮಾಡಿ ಸ್ನೇಹಿತರೆ, ಎಲ್ಲರೂ ಕೂಡ ಹೈಪ್ ಮಾಡ್ರಿ, ಜೊತೆಗೆ ತಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.